ಮುಂದೆ ಅವನ್ನ ಬಾಳಿನಲ್ಲಿ ಕತ್ಲನ್ನ ತುಂಬಬೇಕಾತ್ಲ. ಈ ಅನಿಷ್ಟ ಪದ್ಧತಿಗಳನ್ನು ಬಿಡ್ರಿ. ನಮ್ಮ ಪ್ರಾಚೀನ ಕಾಲದಿಂದಲೂ ನಮ್ಮ ಹಿರಿಯರು, ನಮ್ಮ ಗುರುಗಳು ಆಚರಿಸಿಕೊಂಡು ಬಂದಿರತಕ್ಕಂತಹದ್ದನ್ನ ತಾವುಗಳು ನಮ್ಮ ಆಚರಣೆ ಒಳಗೆ ತಗೊಂಡು ಬರ್ರಿ. ನೀವು ಏನು ಹಿರಿಯರ ಆಚರಣೆ ಅಂತ ಕೇಳಿದರೆ, ಮೊದಲು ಮಾಡ್ತಿದ್ರು ಹಿರಿಯರು, ಜನ್ಮದಿನವನ್ನು ಮಾಡ್ತಿದ್ರು. ಮುಂಜಾನೆ ಪ್ರಾತಃ ಕಾಲದಲ್ಲಿ ಆ ಕೂಸಿಗೆ ಎಣ್ಣೆ ಹಚ್ಚಿ ತಿಕ್ಕಿ ಎರೆದು ಒಳ್ಳೆಯ ಬಟ್ಟೆಗಳನ್ನು ತೊಡಿಸಿ ದೇವರಿಗೆ ಕರ್ಕೊಂಡು ಹೋಗುದು, ಮಠಕ್ಕೆ ಗುರುಗಳ ದರ್ಶನಕ್ಕೆ ಕರ್ಕೊಂಡು ಹೋಗುದು. ಆ ಜನ್ಮ ದಿನಾಚರಣೆ ದಿವಸ ವಚನಗಳನ್ನು, ಗುರುವಿನ ಮಂತ್ರಗಳನ್ನು ಹೇಳಿಸುವುದು. ಒಂದಿಷ್ಟು ಅನುಕೂಲ ಇದ್ದಾರು ಗುರುಗಳನ್ನ ಮನೆಗೆ ದಯಮಾಡಿಸಿ ಪಾದ ಪೂಜೆಯನ್ನು ಮಾಡಿ ಆ ಜನ್ಮದಿನ ದಿವಸ ಮಕ್ಕಳನ್ನ ಅವ್ರ ಮುಂದೆ ಕೂಡಿಸಪ್ಪ, ನನ್ನ ಮಗ ಅಥವಾ ಮಗಳು ಹುಟ್ಟಿ ಬೆಳಿಲಿಕ್ಕೆ ಹತ್ಯಾರು, ಬರೇ ಸಸಿ ಹಚ್ಚಿ ಬಿಟ್ರೆ ಸಾಲೋದಿಲ್ರಿ, ಅದಕ್ಕೆ ನೀರನ್ನು ಹಾಕಬೇಕು, ರಕ್ಷಣೆಯನ್ನು ಮಾಡಬೇಕು. ಹಾಗೆ ಆ ಆ ಜನ್ಮದಿನದ ಶಿಶುಗಳು ಬಹಳ ಸಣ್ಣ, ನಮ್ಮೆಲ್ಲರ ರಕ್ಷಣೆ ಆಗಬೇಕು. ಸದ್ಗುರುನಾಥನ ಅಮೃತವಾಣಿ ಅಂತಕ್ಕಂಥ ನೀರನ್ನ ಆ ಕೂಸಿಗೆ ನಾವು ಹಾಕಿಸ್ಬೇಕು. ಅವರಲ್ಲಿ ಕೇಳ್ಕೊಂಡೆಪ್ಪ, ಪ್ರಬುದ್ಧನಾಗುವಂತೆ ಆಶೀರ್ವಾದ ಮಾಡು. ಈ ಆಚರಣೆಯನ್ನು ಇಟ್ಕೋರಿ. ಮತ್ತೆ ಅದನ್ನು ನಿಮಗೆ ಬೇಡ ಅನ್ನೋದಿಲ್ಲ. ಒಂದು ಕಿಲೋ, ಎರಡು ಕಿಲೋ, ಐದು ಕಿಲೋ, ಹತ್ತು ಕಿಲೋ ಕೇಕು ತಗೊಂಡು ಬರ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಅದ್ರ ಮೇಲಿರ್ತಕ್ಕಂಥ ಮೇಣಬತ್ತಿ ಊದಿ ಆರಿಸಬೇಡ್ರಿ. ಮಕ್ಕಳ ಭವಿಷ್ಯಕ್ಕೆ ಅದು ದೀಪ ಅಂದ್ರೆ ಸಾಮಾನ್ಯ ಅಲ್ಲ, ಜ್ಯೋತಿ ಬಹಳ ದೊಡ್ಡದು. ಅದಕ್ಕಾಗಿ ದೀಪಗಳನ್ನು ಹಚ್ಚಿ ಆಚರಣೆ ಮಾಡಿ. ಹ್ಯಾಪಿ ಬರ್ತ್ಡೇ ಅಂತ ಹೇಳಿ ಅನ್ನೋದು ಬಿಡ್ರಿ, ಜನ್ಮದಿನದ ಶುಭಾಶಯಗಳು ಅನ್ನಿ. ಮಗುವೇ, ನಾಳೆ ನೀನು ಪ್ರಬುದ್ಧನಾಗು. ದೀಪ ಹೇಗೆ ಬೆಳಗುತ್ತೈತೋ ನಮ್ಮ ಬಾಳನ್ನ, ನಾಡನ್ನ, ಜಗತ್ತನ್ನೇ ಬೆಳಗತಕ್ಕಂತಹ ಒಬ್ಬ ಧೀರ ಪುರುಷನಾಗು ಅಂತೇಳಿ ಆಶೀರ್ವಾದ ಮಾಡಿ. ಆ ಆಶೀರ್ವಾದ ಅದು ಸಾಮಾನ್ಯ ಅಲ್ಲ. ಹಿರಿಯರು ಗುರುಗಳು ಹರಸಿ ಮಾಡಿರ್ತಕ್ಕಂಥ ಆಶೀರ್ವಾದ ಬಹಳ ದೊಡ್ಡದು. ಆಮೇಲೆ ಗುರುಗಳ ಬಗ್ಗೆ ನಾವು ಕಾಳಜಿ ವಹಿಸಿ ಗುರುವಿನ ಜನ್ಮ ದಿನಾಚರಣೆಯನ್ನು ಆಚರಿಸಿ ಅವರಲ್ಲಿ ಉತ್ಸಾಹವನ್ನು ತುಂಬತಕ್ಕಂಥದ್ದು ನಮ್ಮ ಕರ್ತವ್ಯ. ಅದು ನಾವು ಕರ್ಮ ಬಂಧನದೊಳಗದೀವು, ಕರ್ಮ ಬಂಧನದಿಂದ ಬಂದೀವು. ನಾವು ಹೇಗೆ ಹುಟ್ಟಿವಿ ಅಂದ್ರೆ ಕರ್ಮ ನಮ್ಮನ್ನು ತಂದೈತಿ. ನಾವು ಹಿಂದಿನ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪುಣ್ಯ ಪಾಪದ ಕರ್ಮ ನಮ್ಮನ್ನು ತಂದೈತಿ. ಇಲ್ಲಿ ಪುಣ್ಯ ಪಾಪ ಕರುಣಿ ಜನ್ಮ ಏತಿ ಪ್ರಾಣಿ ಅಂತ ತುಕಾರಾಮ ಮಹಾರಾಜರು ಹೇಳ್ತಾರೆ.
ಯಾವ ಪ್ರಭುದೇವರು ಕೂಡ ಒಂದು ಕಡೆ ಹೇಳ್ತಾರ, ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಒಡಲಾಯಿತು. ಪುಣ್ಯ ಬೇರೆ ಪಾಪ ಬೇರೆ. ನೋಡಿ, ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡೂ ಕೂಡಿ ಸೊಡರಾಯಿತು. ಪುಣ್ಯ ಬೇರೆ ಪಾಪ ಬೇರೆ, ಎರಡೂ ಕೂಡಿ ಒಡಲಾಯಿತು. ಮಿಗಬಾರದು ಮಿಗಬಾರದು, ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಅವ್ರು. ಮಿಗಬಾರದು ಮಿಗಬಾರದು, ಒಡಲಿಶ್ಚಯ ಸಲ್ಲಿಸದೆ ನಿಮಿಷವಿರಬಾರದು. ಮಾಯಾ ಜ್ಯೋತಿ ವಾಯುವ ಕೂಡದ ಮುನ್ನ ಪೂಜಿಸು ನಮ್ಮ ಗುಹೇಶ್ವರನ ಅಂತ ತಿಳ್ಕೊಂಡು ಪ್ರಭುದೇವರು ಬಹಳ ಸುಂದರವಾಗಿರ್ತಕ್ಕಂಥ ಸರ್ವಕಾಲದಲ್ಲಿ ಉಪಯೋಗ ಬರತಕ್ಕಂಥ ಮಾತನ್ನು ಹೇಳ್ತಾರೆ. ನಮ್ಮ ಹುಟ್ಟು ಹೇಗೆ ಆಗೇತಿ ಅನ್ನೋದನ್ನ ಅವರು ಸೂಕ್ಷ್ಮದೊಳಗೆ ಎರಡೇ ಸೂತ್ರದೊಳಗೆ ತಿಳಿಸ್ಕೊಡ್ತಾರೆ. ಎಣ್ಣೆ ಬೇರೆ ಬತ್ತಿ ಬೇರೆ. ನೀವು ಪೂಜೆ ಮಾಡುವಾಗ ಪ್ರೊಂಟೆಯೊಳಗೋ ಸಮಯದೊಳಗೋ ಎಣ್ಣೆ ಹಾಕ್ತೀರಿ. ಆ ಎಣ್ಣೆ ಹಾಕಿ ಅದರೊಳಗೆ ಬತ್ತಿ ಹಾಕ್ತೀರಿ. ಎರಡೂ ಸಜಾತಿ ಏನ್ರಿ ಅವು? ಎಣ್ಣೆ ದ್ರವರೂಪ, ಬತ್ತಿ ತಂತು ರೂಪ, ಎರಡೂ ಕೂಡಿ ಸಮಯದೊಳಗೆ ಹಾಕಿ ನೀವು ಕಡ್ಡಿ ಗೀರಿದ್ರಿ ಅಂದ್ರೆ ಅದಕ್ಕೆ ಏನು ಉದ್ಭವ ಆಯ್ತು ಅಂದ್ರೆ ಸೊಡರಾಯಿತು. ಸೊಡರು ಅಂದ್ರೆ ಬೆಳಕು, ಕತ್ತಲೆಯನ್ನು ಕಳೆಯತಕ್ಕಂಥ ಬೆಳಕಾಗ್ಬೇಕು. ಹಾಗೆ ನಾವೆಲ್ಲ ಜೀವಿಗಳು ಏನದೀವಲ್ಲ, ಪೂರ್ವ ಜನ್ಮದೊಳಗೆ ಮಾಡಿರ್ತಕ್ಕಂಥ ಪಾಪ ಪುಣ್ಯದ ಕರ್ಮ ಸಮ್ಮಿಶ್ರಣ ಆತು ಅಂದ್ರೆ ಮನುಷ್ಯ ಜನ್ಮ ಬರ್ತೈತೆ. ಪುಣ್ಯ ಬೇರೆ ಪಾಪ ಬೇರೆ, ಎರಡೂ ಕೂಡಿ ಒಡಲಾಯ್ತು. ಒಡಲ್ ಅಂದ್ರೆ ಶರೀರ. ಮಿಗಬಾರದು ಮಿಗಬಾರದು, ಇದನ್ನ ಮೀರಬಾರದಂತಾರೆ ಪ್ರಭುದೇವರು. ಏನ್ ಮಾಡ್ಬೇಕು? ಒಡನಿಶ್ಚಯ ಸಲ್ಲಿಸದೆ ನಿಮಿಷವಿರಬಾರದು. ಒಡನಿಶ್ಚಯ ಏನ್ರಿ ಹಂಗಾದ್ರೆ? ನಾವು ನೀವುಗಳು ಎಲ್ಲರೂ ಪ್ರಾಣಿಗಳ ಸಹಿತ ಏನ್ ಬಯಸ್ತಾವ ಅಂದ್ರೆ ಸುಖವನ್ನೇ ಬಯಸ್ತಾವ. ಯಾರಿಗೂ ದುಃಖ ಬೇಕಾಗಿಲ್ಲ, ದುಃಖ ಬರ್ಲಿ ಅಂತ ಯಾರೋ ಅನ್ನೋದಿಲ್ಲ. ಹಾಗಾದ್ರೆ ಈ ಒಡಲು ಸುಖವನ್ನು ಬಯಸೈತಲ್ಲ, ಆ ಸುಖವನ್ನ ನಾವು ಕೊಡಲೇಬೇಕು ಆ ಶರೀರಕ್ಕೆ. ಆದ್ರೆ ಶರೀರ ತಾನೇ ಬಯಸುವುದಿಲ್ಲ, ಒಳಗೆ ಆತ್ಮನೇ ಇರೋ ಐತಿ, ಜೀವದಾನ ಒಳಗೆ ಅನ್ನೋ ಸಲುವಾಗಿ ಬಯಸ್ತೈತಿ, ಸುಖವನ್ನೇ ಬಯಸ್ತೈತಿ. ಆದ್ರೆ ನಾವು ಬಯಸಕ್ಕೆ ತಕ್ಕಂತ ಸುಖಗಳು ಹೇಗದಾವು ಅಂತ ಕೇಳಿದ್ರೆ ಇವು ನಿಮಿತ್ತ ಮಾತ್ರ. ಬಹಳ ತಂಡ ಎತ್ತಿತ್ತು, ಚಳಿ ಬಹಳ ಉರಿ ಕಾಶ್ಕೊಳಕ್ ಹತ್ತಿದ್ವು ಅಂತ ಕೇಳಿದ್ರೆ ಹಿತ ಆತು. ಅದೇ ಬಿಸಿಲ ಮ್ಯಾಲ ಸೂರ್ಯ ಏರಿ ಬಂದು ಬಿಸಿಲು ಭಾಳ ಐತಂದ್ರೆ ಅದೇ ಅಗ್ನಿನ ನಮಗ ಏ ತ್ರಾಸ ಮಾಡ್ತೈತೆ ಬ್ಯಾಡ ಅಂತೀವಿ. ಕ್ಷಣಿಕ ಸುಖ. ಹಸಿವಾಯ್ತು, ಊಟ ಮಾಡ್ಬೇಕಂತೀವಿ, ಊಟ ಮಾಡಿದೀವು, ಯಾರೋ ಕಾಡಿ ಬೇಡ ಒಂದು ನಾಲ್ಕೈದು ಹೋಳಿಗೆ ಹೆಚ್ಚು ಹಚ್ಚಿದ್ರಂದ್ರೆ ಹುಟ್ಟಿಸ್ರು ಬಿಡಾಕತ್ತೀವಿ. ಯಾವ ಊಟ ಹಸಿದಾಗ ಸುಖ ಆಗಿತ್ತೋ ಹೆಚ್ಚಾದಾಗ ಅದು ಕಮರ ಡೇಗೆ ಬಂದು ನಮಗ ಅನಾರೋಗ್ಯ.